ಸೊ ಗೈಸ್, ಫೈನಲಿ ನಿಲೋಫರ್ ಚಾಯ್ ಅದ ರೀ ಇದು. ನಿಲೋಫರ್ is nothing but ಒಂದು ಚಾಯ್ ದುಕಾನ್ ಅದ ರೀ ಇದು. ಚಾ ಮಾರ್ತಾರೆ ಖಾಲಿ, ಚಾ ಬಿಟ್ಟು ಮತ್ತೆ ಏನು ಮಾರಲ್ಲ. ಚಾ ದುಕಾನ್ಗೆ ಇಷ್ಟೆಲ್ಲ ಸ್ಕೋಪ್ ಅದ ನೋಡ್ರಿ ಈಗ. ಏನ್ ದೊಡ್ಡ ವಿಷಯ ಅಲ್ಲಿಕ್ಕೆ ಅದು. ಹಿಂದಿದ್ರಿ ತೋರ್ಸ್ಲಕ್ಕಾಗಲ್ಲ, ಹಿಂಗೆ ನೋಡ್ರಿ ಕೈ ಹಿಂದಿದ್ದವ್ರಿ ಸಿಂಪಲ್. ಚಸ್ಮಾ ತೊಗೊಂಡಿದ್ರಿ ಮೊನ್ನೆ, ಇದು ಸ್ವಲ್ಪ. ಹಾ ರೀ.
ನಾನು
ನಮ್ಮ ಬೀದರ್ದಾಗ ರೀ ಇಂಥ ಶಾಪಿಂಗ್ ಮಾಲ್ಗಳಿಲ್ರಿ, ಬಟ್ ಚಾಯ್ ದುಕಾನ್ ಎಷ್ಟು ದೊಡ್ಡದ ನೋಡ್ರಿ.
इसको ऐसा गुदगुदी मारे तो मर जाता है ना।
ಅಲ್ರಿ, ಮನುಷ್ಯ ಇಲ್ಲ ಕಲಿದಾನ ಏನಪ್ಪಾ ಅಂತಂದ್ರೆ ಯಾವುದೇ ಕೆಲಸ ಚೀಪ್ ಇರಲ್ರಿ, ಆ ಮಾಡೋ ಮನುಷ್ಯ ಮೇಲೆ ಡಿಪೆಂಡ್ ಇರುತ್ತೆ ರೀ, ಯಾವ ರೀತಿ ಪ್ರೆಸೆಂಟ್ ಮಾಡ್ತಾನ ಅಂಬೋದು.
MBA चाय वाला लेक्का मारा तेरा मैं।
MBA ಚಪ್ಪ ಏನಾರಿ
ಅಲ್ಲಲ್ಲ.
ಯಾರು ಚಾಯ್ ವಾಲ ಅಂದ ನಾವ ಖಾಲಿ ಫ್ರೆಂಚೈಸಿ ಮಾರಿ ಚಾ ಮಾರಿಲ್ಲ ಅವ. ಹೆಂಗದ್ರಿ ಡಾಕ್ಟರ್, ಹೆಂಗದ್ರಿ ಹುಮ್ನಾಬಾದ್
ಯಾರು ಹೇಳ್ರಿ ಬಾಲಾಜಿ ಬಾಲಾಜಿ ಕೇಳ್ರಿ.
ಬಾಲು ಹೆಂಗದ್ರಿ? ಏನ್ ಬಿನೇ ಇಲ್ಲ ಒಟ್ಟು ಮುಗಿಸಿ ಹಾಕ್ರಿ. ಅಪ್ಪು ए चीखा मारो जी, कैसा है?
चीखा मारा तो मैं।
ಮಸ್ತ್ ಆಗಿದೆ ಅದು.
हाँ रे, चाय रिव्यू करो रे.
ए चाय भाई, वो ना एक ನಂಬರ್ ಚಾಯ್. ವಾವ್.
डॉक्टर साहब मारे अलग वाला था।
ಯಾಕೆ ಹಂಗ ಮಾಡತ್ತೀರಿ?
ಏ ಹಂಗೇನು ಮಾಡಿಲ್ರಿ, ನೀವು ಸುಮ್ಮನೆ ಅವನ್.
ये
ಆಯ್ತು ನೋಡಿದ್ರೆ ನಮ್ ನೋಡಿದ್ರೆ ಈಗಾಗಲೇ ಹೇಸ್ಕೊಂಡಿತ್ತು.
ಇಲ್ಲ ರೀ.
ಇವ್ರು ನಮ್ ಜೊತೆ ಇದ್ದು ಒಂದ್ ದಿನ ಬಿ ಕಂಪ್ಲೀಟ್ ಮಾಡಿಲ್ರಿ, ಆದ್ರೆ ನಮ್ಗೆ ನೋಡೋ ಅರ್ಜಿ ಆಗ್ಲತ್ತವ್ರಿ ನಮಗ್. ನಾ ಅದಕ್ಕೆ ಈಗ ಗೊತ್ತೈತ್ರಿ ನನಗೆ, ಯಾವುದೇ ಒಂದು ಹುಡುಗಿ ಬಂದ್ರೆ ನನ್ನ ಜೊತೆ ಒಂದ್ ಎರಡು ದಿನ ಇರಲ್ರಿ.
ಆಗ್ಲತ್ತದ ಕರೆ ತೋರಿಸ್ಕೊಳತ್ತ ನಾವು।
ಹಾ ನೀ ಅಂತಾರಪ್ಪ, ಈ PC ತಗೊಂಡ್ರ ಲಾಕ್ ರೂಪಾಯಿ ಅದು ಯಾಗ.
ನಿಮ್ ರೋಸ್ ಬಿ ಅಲ್ಲ. ನೀವೇನ್ ಬಿಡ್ರಿ ಸೌಕರ್ ಮಂದಿ.
ಶಿಸ್ತ್ ಮಾತಾಡ್ರಿ. ಈಗ ಚಾಯ್ ಕೊಡತ್ತಾರ್ರಿ ಅಂಕಲ್, ತಲೆ ಟೋಪಿ ಹೆಂಗಟ್ಟ ನೋಡ್ರಿ ಕಗಲ ಕಸ್ಮೋರಿ ಕೈ ಹಿಂದ ಟೋಪಿ ಪೂರ ಅದು ರೊಟ್ಟಿ ಪಾವಡ ಆಗ್ಯದ. ಕಾಮಿಡಿ ಮಾಡ್ಬಾರ್ದು, ಯಾರ ಮೇಲೆ ಬಿ ಕಾಮಿಡಿ ಮಾಡ್ಬಾರ್ದ್ರಿ, ಯಾರ ಮೇಲೆ ಬಿ ಕಾಮಿಡಿ ಮಾಡಲ್ಲ ಡಾಕ್ಟರ್ ಸಾಬ್ರೆ.
सब सब बोल रही धड़ धड़ मार रही नहीं करना बोल।
ಆ ಭಯ अच्छा है टी, अच्छा है, तुम्हें बनाया टी, बहुत अच्छा है. ಇಲ್ಲಿ ಕಾಫಿ, ಇಲ್ಲಿ ಖಾಲಿ ಟೀ ತಂದಾರ್ರಿ. ಇಲ್ಲಿ ಹಿಂದಿದ್ರ ಪೂರ ಡಬಲ್ ರೊಟ್ಟಿ ಬೀಟದ ಬೀಡ್ಲದಕ್ಕೆ ನುಂಗದೆ ನುಂಗ್ಲತ್ತಾರ.
ಚಾಲು ಹಚ್ತೀರಿ।
ಡಬಲ್ ರೊಟ್ಟಿ, ಡಬಲ್ ರೊಟ್ಟಿ, ಡಬಲ್ ರೊಟ್ಟಿ ಅಂತಾರ ನಮ್ಮಲ್ಲಿ ಬೀದರ್ದಾಗ. ಡಬಲ್ ರೊಟ್ಟಿ ಏನಂತಾರ?
ಡಬಲ್ ರೊಟ್ಟಿ, ಡಬಲ್ ರೊಟ್ಟಿ।
ಆ
ಬಂದನ್ರಿ.
ಡಬಲ್ ರೊಟ್ಟಿ ಅನ್ನೋಣ, ನೀ ಏನೋ ಲಂಡನ್ ಬ್ರಿಟನ್ ಇದ್ದೆ ಹೆಂಗೆ? ನೋಡ್ಬೋದು ನೀವು ಈಗ ಡಬಲ್ ರೊಟ್ಟಿ ಎಲ್ಲ ಸ್ನ್ಯಾಕ್ಸ್ ಈಗ ಅಲ್ಲಿ ಅಲ್ಲಿ ಈಗ ಇಲ್ಲಿ ಬಿ ಡಬಲ್ ರೊಟ್ಟಿ ತಿಲ್ಲತ್ತಾರ. ಕಾಮನ್ ಅದ್ರಿ ತಿಂಬದ್ರೊಳಗೆ ಏನದ ಅಟೆ ರೀ. ರೊಕ್ಕ ಅವ್ರು ಕೊಡಲ್ಲ, ಎದ್ರಿದ್ರು ಕೊಡ್ತಾರ ಅಟೆ. ಗಂಡಸ್ ಮಕ್ಳು ರೊಕ್ಕನೇ ಹಸು.
किटकैट का क्या?
ಕಾ ಕುಚ್ ದೋಷ ನಹಿ ಹೈ. ಮುಂದಿನ ಹಾಡು ಅಣ್ಣ ಎಲ್ಲಿ ಹೋದಲ್ ಬಂದು ಬಾಯಿ ತೆರಿತವಲ್ಲ ಓಣಾನಿ. ಅಪ್ಪು ಅದೇ ಬಾರ್ ಬೇಗ 1 2 3 ಅಣ್ಣ ಒಂದೇ ಸಲ ರೀ. ಅಪ್ಪು ಅಪ್ಪು 1 2 3. ಹೋಗ್ಲತ್ತೇವ್ರಿ ಎಲ್ಲ PCT ಜಾಗಕ್ಕ ಎಲ್ಲ ಮುಗಿಸ್ಕೊಂಡು PCT ಜಾಗ ಟೀ ಕುಡ್ದು ಭಾಳ ಮಳೆ ಉಂಡದ್ರಿ ಈಗ.
but ತೋಲ್ ಮಳಿ ಹೊಂಟದ. ಹಾ ರೀ, ಹಂಗ್ ಮಾಡ್ಬೇಕಂದ್ರೆ ಈಗ ಸಮಾಧಾನ ಹೊಂಟಿಲ್ಲ.
1 ಲಕ್ಷ ರೂಪಾಯಿ PC ಅದ ತಗೊಂಡು ಬಸ್ಸಿಗೆ ಹೋಗ್ಬೇಕು ಆ ಪ್ಲಾನ್ ಅದ್ರಿ.
ಮತ್ತೆ ಒಂದ್ ನೈಟ್ ಸ್ಟೇ ಮಾಡ್ಬೇಕ ಹಂಗ ಇದು ಸಮಾಧಾನ ಹೊಂಟಿಲ್ಲ.
ಯಾಕಂದ್ರೆ ಒಂದ್ ಬಸ್ಸಿನಾಗ
ಯಾಕಂದ್ರೆ ಸಡನ್ಲಿ ಪ್ಲಾನ್ ಆಗದೆ ಅಂದ್ರೆ ಇರ್ತೇವ್, ಇರೋದ್ರ ಇರಲ್ಲ ಅವ್ರಿ.
ಇಷ್ಟು ಜನ ಮಳ್ಯಾಗ PC ತಗೊಂಡು ಬಸ್ಸಿಗೆ ಹೋಗೋದು ಆಗಲ್ಲ.
ಹೋಗ್ಬೇಕಂದ್ರು ಪೂರಾ PC ಖರಾಬ್ ಆಯ್ತದ. So but they deciding like very confusing.
ಬರ್ತೀರಿ, ಬಟ್ ನಂಗೆ ಕಾರ್ ಇನ್ಸೂರೆನ್ಸ್ ಮುಗ್ದ ಅಷ್ಟೇ ಒಂದು ಕಾರ್ ತಗೊಂಡು. Very very confuse ನಾವು.
Yes, we can stay or we can go, but please don't go, stay today night and enjoy Hyderabad. See you guys.
Okay okay. I think I don't have Hyderabad is not that much play. Hyderabad is not uncle twinkle twinkle little star how I wonder what you are. Uncle Hyderabad ಅಚ್ಚಾ high, Hyderabad ಅಚ್ಚಾ high. Hyderabad almost ನೋಡ್ರಿ ಎಲ್ಲ ಪ್ಲಾಸ್ಟಿಕ್, ಧೂಳಿ, ಗಾಳಿ, ಮಳಿ, ಧೂಳು, ಗಾಳಿ ಬಂದ್ರೆ ಪೂರಾ ಧೂಳು ಹೇಳುತ್ತೆ, ಪೂರಾ ಧೂಳು.
Hyderabad में बिहार वाले, बंगाली वाले पूरे।
ನೋಡ್ಬೇಕು, ಇರ್ಬೇಕಾ ಹೋಗ್ಬೇಕಾ ಪ್ಲಾನ್ ಮಾಡ್ಲತ್ತೇವು PC ದಿವಸ ಅಂದ. ಇಲ್ಲ ಇಂಥ ಮಳೆಗ ಬಸ್ಸಿನ ತೊಗೊಂಡೋಗೋದು ಹೆವಿ.
हाँ,
ಹಾ ಚಾಚಾ,
लोग दूसरा स्टेट से आके इधर जीरा।
ಹಾ ಖಾನಾ ದೇರ.
और इतने सारे वर्क भी है हैदराबाद में।
ಹೈದರಾಬಾದ್ ನಥಿಂಗ್ ಬಟ್ ಕೆಲ್ಸ ಇಲ್ದ್ರಿ ಕೆಲಸ ಕೊಡುತ್ರಿ, ಊಟ ಇಲ್ದ್ರಿ ಊಟ ಕೊಡುತ್ತೆ ಹೈದರಾಬಾದ್. ಏನಂದ್ರಿ ಅಣ್ಣ? ಡಾನ ಹ್ಯಾಂಡ್ಸಮ್. प्रेम के बदले बदले हो गई मैं बदनाम, ಸಾಸೋ ಕಿ ಮಾಲಾ. ನಾನು ಹಾಡು ಹಾಡ್ತೀನಿ ಕೇಳ್ರಿ ಈಗ. ಕಣ್ಣಿನ ಕಡಲಲ್ಲಿ ಮುಳುಗಡೆಯಾಗಿದೆ ನೀನೇ ಬಿಟ್ಟ ದೋಣಿ, ನಿನ್ನಯ ಪ್ರಶ್ನೆಗೆ ಉತ್ತರ ಎಲ್ಲಿದೆ ಅವಳು ತುಂಬಾ ಮೌನಿ. ಬೋಲೋ ಭಾರತ್ ಮಾತಾ ಕಿ. ಆ who going? I am not asking by number plate.
That new bike, no, new bike, no, no.
It is new bike.
Gifted by mama.
No, no, father.
Okay. Then nice to Dhoolpet.
भाई Karnataka से आए से भाई।
Bonal, Bonal. Yeah.
This my Potraj. In Insta you do
2 million. Bablu Potraj.
Yeah, Yeah.
You are Potraj? Congratulations.
Lalapet Bablu Potraj. Lalapet Bablu Potraj.
Full jet ಆಗಿರ್ರಿ ಮಾಲಕ್ರ, ಮಣ್ ಮಾಲ್ ಹೊಡೆದಿ ಪುಲೆ.
कहाँ से आए से भाई?
ನಾವಿವಾಗ ಜಸ್ಟ್ ಲಾಡ್ಜಿಗೆ ಬಂದೀವ್ರಿ. ಆಲ್ಮೋಸ್ಟ್ ಇದು ಒಯ್ಲಾಕ ಊರಿಗೆ ಆಗಲ್ಲ ಈಗ ಜಸ್ಟ್ ಈಗ ಅಂತ ತಿಳ್ಕೊಂಡು ಲಾಡ್ಜ್ ಬುಕ್ ಮಾಡಿ ಇವತ್ತು ಇದು ಇಲ್ಲೇ ಇಟ್ಟು ತೋರಿಸ್ಬಿಡ್ರದು ಮತ್ತೆ ಅದಕ್ಕೆ ಸಂಬಂಧ ಇಲ್ಲಿ PC ಇಟ್ಟು ಇವ್ರು ಬಂದಾರ. ಆಕಾಶ್ ಅವ್ರು ಖಾಲಿ ಯಾರ ಅಂತ ಇವತ್ತು ಅದಕ್ಕೆ ಬಂದರೆ ಈಗ ನಿಮಗೊಂದು ಬೆಲ್ಲಿ ಸ್ಟೆಪ್ ಕಲಿಸ್ತಾ ಎರಡು ನಾ ಅವ್ರು ಹೇಳ್ತಾರ, ನಾ ಮಾಡ್ತೀವಿ. ಅವ್ರು ಬೆಲ್ಲಿ ಡ್ಯಾನ್ಸ್ ಮಾಡಿ.
ಇದಕ್ಕೆ ಹಿಂಗೆ ಮಾಡ್ರಿ.
बस hand movement.
क्या कर सकते हैं बोलो।
ಕಾಲ್ ಏನ್ರಿ?
खाली खाली.
हाँ।
Nothing.
हाँ।
Wave.
हाँ जी, हुआ हुआ तुम्हारे को वो फोन पे करने का, फोन पे में नहीं हुआ, कैश नहीं।
ಅರೆ
वो तुम्हारे को देखने का।
ಅರೆ ಬಾ.
10 1 10 15 minutes.
वो इतना ही बिडर अंदर वो पहले इधर ही लेट होता हमारे को किसी बिल्ड हो करा रहे हैं। मैं टिल्लू।
ಮಾಮ ಮಾಮ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅರೆ ಬಾಪ್ ರೇ, ಇದು ಮೊದಲು ಭಾಳ ಡೇಂಜರ್ ಅದ್ರಿ ಇದು. ನಮಗೂ ಹೊಡೆದಂಗ ನಮ್ಮ ಬಡಿಗೆ ಅದು ಬರ್ರಿ. ಏ ಅವರ ಅವರ ಏ ಅವರ ಕಾಮನ್ ಸೆನ್ಸ್ ಅದ. ಸೊ ಗೈಸ್, ಟೈಮ್ ಎಷ್ಟಾಗ್ಯದ ಇವಾಗ? I think ಒಂದ್ ಆಗಿರ್ಬೇಕ್ರಿ, 1 2 ಆಗಿರ್ಬೇಕು. ಇಷ್ಟು ಮಂದಿ ಖಾಲಿ ನೋಡ್ರಿ ಹೈದರಾಬಾದ್ದಾಗ. ಅಣ್ಣವ್ರು ಅಣ್ಣವ್ರು ಅಣ್ಣವ್ರು. ಅವರ ಆಕ್ರಿ ಅವರ.
ಅಲ್ಲ.
ಕೇಬಲ್ ಬ್ರಿಡ್ಜ್ ನೋಡ್ರಿ, ಕೇಬಲ್ ಬ್ರಿಡ್ಜ್ ಇದು. ಕೇಬಲ್ ಬ್ರಿಡ್ಜ್ ಮೇಲೆ ಎಷ್ಟು ಮಂದಿ ಖಾಲಿ ಇದ್ದಾರ ಅದ ನೋಡ್ರಿ. ಫುಲ್ ನೈಟ್ ಫುಲ್ ಮಸ್ತ್ ಮಜ್ಜೆ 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 ಹಾಕೊಂಡು ಮೊಹರಂ.
ಯಾವ
भाई एक ಡ್ಯಾನ್ಸ್ ಡ್ಯಾನ್ಸ್. ಮಲ್ಲ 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 ಮಲ್ಲ, ಕಮಾನ್.
कुछ भी करो भाई. खाली खाली पूरा केबल ब्रिज पूरा खाली. Police is coming, that's why we are going back. What a view, bro, what a view. Happy Sunday. Tomorrow is Monday. Wow bro, ಮುಂದೊಂದ್ ದಿನ ಆ ಬಿಲ್ಡಿಂಗ್ ಅಲ್ಲಿ ನಾನು ಅಪಾರ್ಟ್ಮೆಂಟ್
ಇದು ITC Kohinoor ಇದು.
ಆರಿ.
ITC Kohinoor.
ಇದು ಇದು ಇದು
ಟಾಪ್ ಹೋಟೆಲ್ ಅದ ಇದು. ಇವಾಗ ಟಾಪ್ ಇನ್ಸಾನ್.
ITC Kohinoor ಇದು. ಓಕೆ ಫ್ರೆಂಡ್ಸ್, ಇವತ್ತು ಇಲ್ಲೇ ವ್ಲಾಗ್ ಎಂಡ್ ಮಾಡ್ತೀನಿ. If you guys like my video, please share, subscribe and press the bell icon to see my next video. Next video will be very dhamaka.